ಮನೆಗೆ ಒಯ್ಲಕ್ಕಿಲ್ಲ, ಯಾವ ಬೋಸಡಿ ಮಗ ಒಯ್ದಿಲ್ಲ. ಪಚ್ಚೀಸ್ ಹೇಳ ನಾವು ಇಪ್ಪತ್ತೇವ. ಹಾ, ಪಚ್ಚೀಸ್ ಹೇಳ ಇಪ್ಪತ್ತವ. ಅಟ್ಟಿನಿಂದ ಎದರಿಂದ ಜೋಳದ ಎಟ್ಟು ಕಲ್ತಿ ಎಷ್ಟು ಕಿಲೋ ಬರ್ಬೇಕು? ಹಂಗ ದೋಖ ಮಾಡ್ಬಾರ್ಲಿ. ಏನದ ಹೇಳ್ ಮಾಡ್. ಯಾರು ಒಯ್ದಿಲ್ಲ, ಒಯ್ದಿಲ್ಲ ಯಾವ ಬಿ. ನೀವು ಹೋದ್ರ ಇಲ್ಲ, ಒಯ್ದ್ರ ಸತ್ತ ಹೋಗ್ಬೇಕು. ಇಲ್ಲ, ಯಾವ ಬಿ ಒಯ್ದಿಲ್ಲ ಇಲ್ಲಿ. ನಾವು ಎಲ್ಲಾರು ಹಂಗೆ ಇಕ್ಕಿದೇವು, ಎಲ್ಲ ಗಂಟೆ ಹಂಗೆ ಇಕ್ಕಿದೇವು. ಯಾವ ಸುಳಿ ಮನೆಗೆ ಹೋಯ್ದಿಲ್ಲ. ಅಹಮದಾಬಾದ್ ಒಯ್ಬೇಕು, ಹಾ, ಅಹಮದಾಬಾದ್ ಒಯ್ಬೇಕು. ಅಹಮದಾಬಾದ್ ನೀವು ಕಾಳಿದ್ರಿ, ನೀವು ಕಾಳಲ್ಲ ತನವ ನಿಮ್ಮ ನೀವು ಎತ್ಕೊಂಡು ಹೋಗಿದೇವು. ನೀವು ಕಾಳಿದ್ರಿ ಈಗ ನಿಮ್ಮ ಕಳ್ಳ ಐತಿಲ್ಲ, ಕಾಳಿ ಯಾವ ಇಲ್ಲ ಅವ್ರು ಎತ್ಕೊಂಡೋಗಿ ಕಾಡವ ಅವ್ರು ಕಾಳಿಲ್ಲ. ಯಾರ ಗಂಟೆ ಅವ್ರ ಗಂಟೆ ನೀನೇ ಕಾಟ ಮಾಡು, ನೀನೇ ಕಾಟ ಮಾಡ. ಯಾವ ಬಿ ಹೋಯ್ದಿಲ್ಲ, ಹೋಯ್ದ್ರ ಸತ್ತೋಗಲ್ಲ. ಒಯ್ದಿಲ್ಲ ಯಾವ ಯಾವ ಗಂಟೆ ಬಿ ಒಯ್ದಿಲ್ಲ, ಎಲ್ಲರ ಗಂಟೆ ಇಲ್ಲೇವ. ಯಾರ ಗಂಟೆ ಒಯ್ದಿಲ್ಲ. ನಾವೇನ್ ಕಳ್ಳೂರು ಇಲ್ಲ, ನಾವು ಇಲ್ಲೇ ಹಾಕಿದೇವು. ಕಳ್ಳೂರು ಇಲ್ಲ, ಗಂಟೆ ಇಲ್ಲ. ಕಾಟ ಮಾಡಿ ನೋಡು. ಏ, ನೀನ್ ಸ್ವಾಮಿ ಇಲ್ಲೇ ಬೇಡ.
ಇಲ್ಲ, ಹಿಂಗೆ ಬಳತ್ತಾರ ಹರ ತಿಂಗಳು.
ಶಂಬರ್ ಕರೆಕ್ಟ್ ನಮ್ ನಾಲ್ಕು ಜನ ಬೇಕು, ಪಂಚೀಸ್ ಮಂದಿ
ನಿನ್ನ ಅವ್ರು ಅವ್ರ ತರ್ಲಾ ಬಂದ್ರ ಅವ್ರಿಗೆ ಹಿಂದಕ್ಕೆ ಕಳಿಸಿದಂತ. ಯಾಕೆ ಕಳಿಸಿದ?
ಇವ್ರು ಇವ್ರು ಬಂದಾರಿಲ್ಲ ನೀನು.
ಅವ್ರ ನಾಗಣ ನಾಗಣ ಕೀಲಿ ಹಾಕೊಂಡು ಹೋಗಿದಂತ.
ಯಾವ ನಿಮ್ಮದು?
ಅಂದಲ್ಪಾಡ್ರಿ.
ಆಮ್ದಲ್ಪಾಡು. ಯಾವ್ರಿಗೆ ಹೋಯ್ತೀರಿ ರೇಷನ್ ತರ್ಲಕ್ಕ? ಕಾಪ್ಲಾಪುರಕ್ಕೆ ಹೋಯ್ತೀರಿ. ಪ್ರತಿ ತಿಂಗಳು ಕರೆಕ್ಟ್ ಕೊಡ್ತಾರೆ ನಿಮ್ಗೆ?
ಕೊಡ್ತಾನ ಕೊಡಲ್ರಿ.
ಹಾಂ, ತಿಂಗಳದಾಗ ಎಷ್ಟು ದಿನ ಕೊಡ್ತಾರಂತ್ರಿ?
ಒಂದೇ ದಿನ ಮತ್ತೊಂದ್ ಗಂಟೆ ತಡ ಮಾಡ್ದೆ ಅಂದ್ರೆ ರಾಷನ್ ಹೋಯ್ತು.
ಒಂದು ದಿನ ಕೊಡ್ತಾನ.
ಒಂದೇ ದಿನ.
ಹಾಂ, ತಮ್ಮ ತಮ್ಮ ಒಳ್ಳೆ ರೊಕ್ಕ ತಗೋ ಫ್ರೀನೇ ಮಾಡ್ತಾರೆ.
ಇಲ್ಲ ಇಲ್ಲ, ತಗೋತಾನ ಮಾತ್ರ ರಾಷನ್ ಕೊಡಪ್ಪ ತಗೋತಾನ.
ರೇಷನ್ ಕೊಡಪ್ಪಾರಿ ಹೇಳ್ರಿ. ರೇಷನ್ ಕೊಡಪ್ಪಾರಿ ಭೀ ಹತ್ತು, ತಮ್ಮ ಒಳ್ಳೆ ದಿನ ಭೀ ಹತ್ತು ರೂಪಾಯಿ. ಮ ರೇಷನ್ ಕರೆಕ್ಟ್ ಕೊಡ್ತಾರೆ ನಿಮ್ಗೆ? ಎಷ್ಟು ಕೊಡ್ತಾರೆ ಒಂದು ತಲೆಗೆ? ಎಷ್ಟು ಒಂದು ತಲೆಗೆ ಎಷ್ಟು ಕೊಡ್ತಾರೆ?
ನಾಲ್ಕು ಕಿಲೋ, ಐದು ಕಿಲೋ, ಮೂರ್ ಕಿಲೋ ಅವ್ರು ಹೋಯ್ತಾರ, ಕಮ್ ಕೊಡ್ತಾರ ಅಂತ ಹೇಳ್ತಾರ ಹೊಟ್ಟೆ.
ಇಲ್ಲ ಏನು ರೀ, ಒಂದೊಂದು ತಿಂಗಳು ರೇಷನ್ ಇದು ಮಾಡ್ತಾನೆ?
ಊರಿಗೆ ಅದು ಹೋದೆ ಅಂದ್ರೆ ಹೋಯ್ತದ. ಒಂದ್ ಕಿಲೋ ಎರಡ್ ಕಿಲೋ ಕೊಡ್ತಾನ ನೀನು.
ಇಲ್ಲ, ತಿಂಗಳಿಗೆ ಅಂದ್ರೆ ರೇಷನ್ ಕರೆಕ್ಟ್ ಕೊಡಲ್ಲ ಅಂದ್ರೆ?
ಕೊಡಲ್ರಿ.
ಕೊಡಲ್ಲ.
ನಾಲ್ಕು ಕಿಲೋ, ಐದ್ ಕಿಲೋ, ಮೂರ್ ಕಿಲೋ ನಮ್ಗೇನ್ ತಿಳಿಯಲ್ಲ, ಅದ್ರ ಮೇಲೆ ಇಡ್ತಾರ, ಕೊಡ್ತಾನ ಹೊಟ್ಟೆ.
ಹಾಂ, ಅಂದ್ರೆ ತಲೆಗೆ ಒಂದು ಎರಡು ಕಿಲೋ ಕಮ್ಕಿದೆ.
ರಾಷನ್ ಎರಡ್ ಕಿಲೋ ಮೂರ್ ಕಿಲೋ ಕಮ್ಮಿ.
ಅಚ್ಚಾ,
ನಮ್ಮ ಊರಿಗೆ ರಾಷನ್ ಬರಪ್ಲೆ ಮಾಡ್ರಿ.
ನಿಮ್ಮೂರಿಗೆ ಮೈಗ.
ಹಾ, ಕರೆಕ್ಟ್ ಒಂದ್ ಪಂದ್ರ ದಿನ ರಾಷನ್ ಕೊಡ್ಬೇಕು.
ಹಾಂ, ಇವ್ರು ಇವ್ರ ಹೆಸರು ಏನಂದ್ರೆ ಈಗ ಸಿರಮಣಿ ಅಂಬರಿ ತೆಗಿಬೇಕಂದ್ರೆ ಈಗ ತೆಗೆದು ಮತ್ತೆ ಈಗ ಏನು ಮಾಡಬೇಕು?
ಸಿರ್ಮಣಿ ತೆಗಿಬೇಕಲ್ಲ ಜರಿ. ನಮ್ಮ ಊರಿಗೆ ರಾಷನ್ ಬರಪ್ಲೆ ಮಾಡ್ರಿ.
ರೇಷನ್ ಬರಪ್ಲೆ ಮಾಡ್ತಾರೆ ರೀ ಅವ್ರ ಊರಿಗೆ. ಅವ್ರಿಗೆ ತೆಗೆದನ್ ಬೇರೆ ಇದು ಮಾಡ್ಬೇಕಂದ್ರೆ ಬೇರೆ ಹಾಕ್ಲಕ್ಕ ಹಚ್ಚಬೇಕು, ಇದು ಮಾಡ್ಬೇಕು.
ಹಾ ರೀ, ಹಾ ರೀ, ಬೇರೆ ಹಾಕ್ಬೇಕು, ಕರೆಕ್ಟ್ ಕೊಡ್ಬೇಕು ನಮಗ್.
ಹಾಂ ಹಾಂ ಖಾಲಿ ಅಂದ್ರೆ ನಿಮ್ಮ ಆಮದಲ್ಪಡ ಊರಿಗೆ ಕೊಡೋಂಟ್ರ ಅಂದ್ರೆ ಬೇರೆ ಬೇರೆ ಊರಿಗೆ
ಬೇರೆ ಕರೆಕ್ಟ್ ಬರ್ಬೇಕ್ರಿ ನಮಗ್. ಪಂದ್ರ ದಿನ ಕೊಡ್ಬೇಕ್ರಿ. ಅವ್ರ ಊರಾಗ ಏನ್ ಮಾಡ್ತಾರ್ರಿ, ಅವ್ರ ಊರಾಗ ಗೊತ್ತಿಲ್ಲ ನಮಗ್.
ಅಂದ್ರೆ ಈಗ ನಿಮ್ಮ ಆಮದಲ್ಪಡ ಊರಾಗ ಸಮಸ್ಯೆ ಅದ.
ಹಾ,
ಹಾಂ ಹೇಳ್ರಿ.
ಅದೇ ರೀ, ರಾಷನ್ ಕಾನಿ ತೆಗೆ ಹೋದ್ರಂದ್ರ ನಾವ್ ಅಮ್ದಲ್ ಪಡ್ದಲ್ ಪೂರಾ ಊರಿಗ್ ಊರ್ ಮಂದಿ ಬಂದ್ ಅಲ್ಲೇ ಕೂಡ್ತೇವ್ರಿ.
ಡಿ ಸಿ ಆಫೀಸ್ ಮುಂದೆ ಅವ್ನಿಗೆ ತೆಗೆಸ್ತಾನಂತ್ರಿ ಅಲ್ಲ ತೆಗೆಸ್ತ.
ಹಾ ರೀ.
ಪರಶುರಾಮ್ ಅಮ್ದಲ್ಪುರ
ಹಾಂ, ಪರಶುರಾಮ ಆಮದಲ್ಪಡ ಇಲ್ಲೇ ಬಂದಿದ್ದು ಯಾಕೆ ಇದ್ರ ಕಡೆಯಿಂದ ನೀವು ರೇಷನ್ ಕಡೆಯಿಂದ ಎಷ್ಟು ವರ್ಷ ಹಿಡ್ದು ಕೊಡ್ತಾರೆ ಇವ್ರು ಸುಮಾರು ಈಗ?
ರೇಷನ್ ಕಡೆಯಿಂದ ಬಂದೆವು. ಹಾಂ, ಇವ್ರು ಸುಮಾರು ಮತ್ತೆ ಏನಿಲ್ಲ ಅಂತಂದ್ರೆ ಒಂದು ಇಪ್ಪತ್ತು ವರ್ಷ ಹಿಡಿದು ಕೊಡತ್ತೀವಿ.
ಉಳ್ಳತ್ತಾರ. ಹಾಂ, ಈ ತಮ್ಮದು ಒಳ್ಳೆ ದುಡ್ಡು ತೊಗೋತಾರ ಇಲ್ಲ?
ದುಡ್ಡು ತಗೋತಾರೆ.
ತಗೋತಾರ.
ತಮ್ಮ ಒಳ್ಳೆದ್ರು ದುಡ್ಡು ತಗೋತಾರೆ, ರೇಷನ್ ಕೊಡೋದ್ರು ದುಡ್ಡು ತಗೋತಾರೆ.
ಹಾಂ, ತಿಂಗಳಿಗೆ ಒಂದು ತಲೆಗೆ ಪ್ರತಿ
ಕೊಟ್ಟಿದ್ದೇವೆ ನಾವು ರೇಷನ್. ನಮಗೆ ಕುನವ ನಮ್ಮ ಆತ್ಮ ಕಳಕಳಿಲಿಂದ ಹೇಳತ್ತೇವೆ ನಮಗೆ ನಾವು ಕೊಟ್ಟಿದ್ದೇವೆ.
ಪ್ರತಿ ಒಂದು ತಿಂಗಳು
ಹಾಂ.
ಇವ್ರಿಗೆ ತಿಂಗಳಿಗೆ ಎಷ್ಟು ಬರ್ತದೆ ಅಕ್ಕಿ?
ಯಾರಿಗೆ ಸರ್?
ಇವ್ರಿಗೆ ಹತ್ತು ಕಿಲೋ ಬರ್ತದೆ.
ಯೂನಿಟಿ ಒಬ್ರಿಗೆ ಹತ್ತು ಕಿಲೋ ಬರ್ತದೆ ರೀ.
ಈಗ ಎಷ್ಟು ಕೆ ಜಿ ಕೊಟ್ಟಿರಿ ಅವ್ರಿಗೆ ಈಗ?
ಯಾರಿಗೆ ಸರ್?
ಈಗ ತೂ ಕಾಟ ಮಾಡಿದ್ರಲ್ಲ.
ಅವ್ರಿಗೆ ಇಪ್ಪತ್ತು ಕಿಲೋ ಜೋಳ, ಇಪ್ಪತ್ತು ಕಿಲೋ ಅಕ್ಕಿ.
ಹ್ಞೂ, ಮ ಎಲ್ಲವ ಸರ್ ಅಲ್ಲಿ ಮೂವತ್ತೆಂಟು ಕೆ ಜಿ ಅವ,
ಸರ್, ಇವ್ರಿಗೆ ಕೊಟ್ಟು ಎರಡು ಗಂಟೆ ಆಯ್ತು, ಎರಡು ಗಂಟೆ
ಎರಡು ಗಂಟೆ ಆಯ್ತಾ? ನೀವು ದುಕಾನ್ ತೆರ್ದ ಎರಡು ಗಂಟೆ ಆಗಿದೆ. ದುಕಾನ್ ತೆರ್ದ ನೀ ಎರಡು ಗಂಟೆ ಆಗಿದೆ.
ಮೂವತ್ತೆಂಟು ಕೆ ಜಿ.
ಬೀದರಿಂದ ಎಂಟು ಬೀದರಿಂದ ಎಷ್ಟು ಬಂದ ಎರಡು ಗಂಟೆ ಎಲ್ಲ ತಮ್ಮ ಬೀದರ್ ಎಂಟು ಬಸ್ಸಿಗೆ ಹೋಗಿರಲ್ಲ. ಬಸ್ಸಿನ ಟಿಕೆಟ್ ತೋರ್ಸಲ್ರಿ. ಬಸ್ ನೀ ಬೀದರಿಂದ ಇಲ್ಲಿ ಎಷ್ಟು ಬಂದಿದಿ? ಬೀದರಿಂದ ಇಲ್ಲಿ ಇಂಟಕ ನೀ ಚಿಟ್ಟಿ ತೋರ್ಸ್. ದುಕಾನ್ ಇವ್ರು ಬಸ್ಸಿನ ಚಿಟ್ಟಿ ತೋರ್ಸ್. ಚಿಟ್ಟಿ ತೋರ್ಸ್. ನೀ ಬರಲ್ಲ. ನೀ ಎಂಟು ಬಂದಿ ತರ್ದೆ ಮತ್ತೆ ತಿಳಿತು. ಚಿಟ್ಟಿ ತೋರ್ಸ್. ಇಲ್ಲ, ಎಂಟು ಬಸ್ಸಿಗೆ ಬಂದಿ ಹತ್ತು ರೂಪಾಯಿ ತಗೋತಾರ.
ಹಾಂ ಹಾಂ ಹಾಂ
ಹಾ, ಹತ್ತು ರೂಪಾಯಿ ತಗೋತಾರೆ.
ಕೈ ಹಾಕ್ಬೇಡ ನೀ.
ಮಾತಾಡ್ರಿ, ಯಾಕೆ ನಿಂತ ಈ ತಗ ಚಿಡಿದ್ ಮಾತೆ ಕಡಲ್ರಿ.
ಹಾಂ ಹಾಂ,
ಆಡ್ರಿ. ಹಾ, ಆಡ್ರಿ.
ಏಟದ ಅಣ್ಣ ರೇಷನ್ಗೆ ಬಿ
ಪರಿಶೀಲನೆ ಮಾತಾಡ.
ರೇಷನ್ಗೆ ಬಿ ಆತು ಜರ.
ಈ ತಗ ಚಿಡ್ದಿರಿ ಬಾಯಿ ಬಂದ.
ಈಗ ರೇಷನ್ ತಮ್ಮ ಕುಳ್ಳತ್ತಿನಾಗ ಹತ್ತು ರೂಪಾಯಿ. ಹಾಂ, ಮತ್ತು ರೇಷನ್ ಒಯ್ಯಪ್ಪ ರೀ
ಒಂದು ದುಡ್ಡು ತಗೊಳತ್ತಿಲ್ಲ, ನಾ ಒಂದು ದುಡ್ಡು ತಗೊಳತ್ತಿಲ್ಲ. ಅಕ್ಕಿ
ಜರ. ಓ ಮಮ್ಮ ಜರ, ಇನ್ನೊಂದು ಮಾತು, ರೇಷನ್ ಎಷ್ಟು ದಿನ ಕೊಡೋದ? ರೇಷನ್ ಎಷ್ಟು ದಿನ ಕೊಡೋದ? ರೇಷನ್ ಎಷ್ಟು ದಿನ ಕೊಡೋದ?
ನೀ ನಿಂದ್ರ ಸೀದಾ ನಿಂದ್ರ.
ಗಣಪತಿ.
ಹಾಂ, ಯಾವ ನಿಮ್ಮದು?
ಮತ್ತೆ ನಂದು ಅಮ್ದಲ್ಪಾಡು.
ಹಾಂ
ಮತ್ತೆ ಏನಂದ್ರ ತಮ್ಮ ಹೊಡಿಲತ್ತಿರ ಹತ್ತು ಕೊಡ್ತೆ, ಹಿಂದಿನ ಸರಿ ಇಲ್ರಿ ಆಚೆ ತಗೊಲತ್ತಿರ ಹತ್ತು ತಗೋತಾನ.
ಹಾಂ ಹಾಂ, ತಿಂಗಳಿಗೆ ರೇಷನ್ ಕರೆಕ್ಟ್ ಕೊಡ್ತಾರೆ ನಿಮ್ಗೆ?
ಹಾ, ಕರೆಕ್ಟ್ ಅನ್ ಕೊಡ್ತಾನ, ಒಂದಿನ ಕೊಡ್ತಾನ, ಕಥ ಕೊಡಲ್ಲ. ನನ್ನವೇ ಆಟಾಳಿ ಕೊಟ್ಟಿಲ್ಲ.
ಇಲ್ಲ, ಇದು ತಿಂಗಳಿಗೆ
ಒಟ್ಟು ಪನ್ನಾಸ್ ಕಿಲೋ ಬರವ ಮಗನ ಪಂದ್ರ ಕಿಲೋ ಕೊಟ್ಟನ ಈಗ.
ಹಾಂ ಖಾಲಿ ಹದಿನೈದು ಕೆ ಜಿ, ಪಂದ್ರ ಕಿಲೋದ ಇದು ಪನ್ನಾಸ್ ಕಿಲೋದ ಹದಿನೈದು ಕೆ ಜಿ.
ಹದಿನೈದು ಹದಿನೈದು ಕೆ ಜಿ.
ಮ ನೀವು ಹಿಂಗೆ ಹೋಯ್ತೀರಿ ಈಗ?
ಹಾ, ಹಿಂಗೆ ಹೋಯ್ತಾವ, ಚೂತಿ ಆಯ್ತಿದೇವು, ಒಯ್ಲತ್ತಿದೇವು ನಾವು.
ಹಿಂಗೆ ಎಷ್ಟು ವರ್ಷ ಹಿಡ್ದು ಹೋಯ್ತೀರಿ ಇಲ್ಲಿ?
ಹಾ, ನಾವು ಈಗ ಇಲ್ಲಿ ರೇಷನ್ ಚಾಲು ಆಗಿ ನಡೆದು ಒಯ್ಲತ್ತಿದೇವು.
ಅಚ್ಚಾ, ಸುಮಾರು ಏನೋ ಹಿಂಗೆ ಕಮ್ಮಿ ಕೊಡೋದೆ ರೇಷನ್.
ಹಾ, ಕಮ್ ಕೊಡದೆ ಕಾಲ್ ಬೀಳುತ್ತಾನ, ಕೈ ಬೀಳುತ್ತಾನ, ಮತ್ತೆ ಜೋಡ ಚೊಡಿತಾನ.
ಹಾಂ, ಅಚ್ಚಾ, ಈಗ ನಾವು ನಾವು ರೊಕ್ಕ ತಗೊಳತ್ತೀರ ಅಂತ ಹೇಳ್ತಾ ಇದ್ದೆ ನಾವು.
ಹಾ, ಹಬ್ಬ ಹಂಗೆ ಹೇಳ್ತಾನವ.
ಹಾಂ
ಈಗ ಇದೇ ರೇಷನ್ ನೀವು ಕಾಟ ಮಾಡ್ರಿ, ಈಗ ನಿಮಗೆ ಕಳ್ ಮಾಡತ್ತ, ನಮ್ಗೆ ಕಳ್ ಮಾಡಾಕ ನೀವು ರೇಷನ್ ಬರೋಬರ್ ಇವ್ರು ಕಳ್ಳೂರವ ಒಯ್ದಾನ ಅಂತ ಹೇಳತ್ತಾನ.
ಹಾಂ,
ಹಾ, ರೇಷನ್ ಕಮ್ಮಿ ಕೊಟ್ರಿ ರೇಷನ್ ಇಲ್ಲದ ಇವತ್ತೇನಂದ್ರೆ ನಮಗ್ ಕಳ್ ಮಾಡ್ಯಾನ, ರೊಕ್ಕ ತಗೊಂಡಿಲ್ಲಲ್ಲ ತಾನಿವ.
ಎಷ್ಟು ಒಂದು ತಿಂಗಳದಾಗ ಎಷ್ಟು ದಿನ ಕೊಡ್ತಾನಂತ್ರಿ?
ಇವ ಎಷ್ಟು ದಿನ ಕೊಡ್ತಾನ? ಒಂದ್ ಗಂಟೆನೆ ಕೊಡ್ತಾನ ಒಂದ್ ತಿಂಗಳದಾಗ. ನಾಳೆಗಾದ್ರೆ ಇದು ವೈದ್ಯ ಮುಗಿದೋಯ್ತು, ಮುಂದಿನ ತಿಂಗಳು ಚಾಲು ಆಯ್ತದ ಇದು.
ಅಚ್ಚಾ,
ಹ್ಮ್ ಈಗ ಮುಂದಿನ ತಿಂಗಳು ಚಾಲು ಅದ ಬೆಳಗಾದ್ರ, ಈ ತಿಂಗಳದ ಎಲ್ಲದ. ಹಾ, ಅಮ್ದಲ್ಪಾಡ್ ಗ್ರಾಮನೇ ಇಲ್ಲ, ಇನ್ನ ಬೇರೆ ಊರ್ದು ಇಲ್ಲದ ಬಿ ಅದ.
ಅಂದ್ರೆ ನಿಮ್ಮ ಪೂರ ಅಮದಲ್ಪಡ ಗ್ರಾಮ ಕೊಟ್ಟಿಲ್ಲ ರೇಷನ್? ರ್ಯಾ
ಅವ್ರು ಯಾರು ನಂಬಲ್ರ, ಅವ್ರೆಲ್ಲ ಒಂದ್ ಸಂಬಂಧಪಟ್ಟು.
ಇಲ್ಲ ರೇಷನ್
ನನ್ನ ನಾನೇ ಹೇಳತ್ತೆ
ಇಲ್ಲ, ಈಗ ರೇಷನ್ ನಿಮ್ಮ ಅಮದಲ್ಪಡ ಗ್ರಾಮ ಕೊಟ್ಟಿಲ್ಲ ಪೂರ.
ಕೊಟ್ಟಿಲ್ಲ.
ಈಗ ಅಮದಲ್ಪಡ ಹುಡುಗರೆಲ್ಲ ಇಲ್ಲೇ ಬಂದಿರಿ.
ಹಾ, ಇಲ್ಲೇ ಬಂದಿದ್ದೆವು.
ಹಾಂ, ಈಗ ಮುಂದಿಂದ ಏನು ಲೆಕ್ಕ ಅದ ಈಗ
ಮುಂದಿನ ಏನದ ಸಾಬ್ರಿಗೆ ಮುಂದ್ ಸಿರಿಮಣಿ ಸಾಬ್ರಿಗೆ ಕೇಳ್ಬೇಕಾಗ್ತದ.
ಯಾರಿಗೆ? ಹಾಂ,
ಅವ್ರ ಯಾರ ಸಾಬ್ರು? ನಾವು ಮಾ ಇದು ಕೊಟ್ರು ಸರಿ, ಕೊಡಲ್ಗೆ ನಾವು ಹೋದ್ರೆ ನಾವು ಡಿ ಸಿ ಬಲ್ಕ್ ಹೋಯ್ತೇವೆ. ಗೊತ್ತು ಈಗ ಗೊತ್ತೇ ನಮ್ದು ಮುಗ್ದದ ವೈದ್ಯ, ಈಗ ಗೊತ್ತು ಹೋಗೇಬೇಕು, ಹೋಯ್ತೇವ್ ನಾವು ಈಗ.
ಅಚ್ಚಾ, ಪೂರ ಎಲ್ಲ ಗ್ರಾಮಸ್ಥರು ಕಲ್ತೆ ಹೋಯ್ತ್ರಿ?
ಹಾ, ನಮ್ಮ ಊರ್ ಮಂದಿ ಅಲ್ಲೇ ಕೋಟೆ ಹೋಗಿ ಉಣ್.
ಬಸವರಾಜ್, ಎಷ್ಟು ವರ್ಷ ಹಿಡ್ದು ಹೋಯ್ತಿದ್ರಿ ನೀವು ರೇಷನ್ ಇಲ್ಲಿ?
ಹಾ, ನಾವಿಲ್ಲ ಹತ್ತು ನಾವು ಹುಟ್ಟಿನ ಚುಟ್ಕೊ ಹೋಯ್ತೇವೆ.
ಹೋಯ್ತೀರಿ.
ಹಾ
ಮತ್ತು ಈಗ ರೇಷನ್ ಪ್ರತಿ ತಿಂಗಳು ಕಂಟಿನ್ಯೂ ಕೊಡ್ತಾರೆ ಹದಿನೈದು ದಿನ ಹದಿನೈದು ದಿನ
ಹಾ ಕೊಡ್ತಾರ. ಪಂದ್ರ ತಾರೀಕು ಬಂದ್ರೆ ಬೀಸ್ ತಾರೀಕು ಕೊಡ್ತಾರ, ಪೈಲಿ ಕೊಡ್ತಾರ, ಎರಡು ತಾರೀಕು ಕೊಡ್ತಾರ, ಐದು ತಾರೀಕು ಬಿ ಕೊಡ್ತಾರ. ಒಂದೇ ದಿನ ಒಂದೇ ಗಂಟೆ ಕೊಡ್ತಾರ.
ಇಲ್ರಿ, ತಿಂಗಳ ತಿಂಗಳದಾಗ ಒಂದೇ ಗಂಟೆ ಕೊಡ್ತಾರೆ.
ತಿಂಗಳದಾಗ ಒಂದೇ ಗಂಟೆ ಎರಡು ಗಂಟೆ ಕಿಲಕ್ಕೆ ಹಾಕೊಂಬಂದು ಓಡಾಗದೆ. ಹಾ, ಹತ್ತು ರೂಪಾಯಿ ಕೊಡ್ತೇವೆ.
ಹಾಂ, ಮತ್ತು ತಮ್ಮ ಒಳ್ಳೆ ಅಮೌಂಟ್ ತೊಗೋತಾರೆ ತೊಗೊಂಬರ್ರಿ. ಹಾಂ
ಹಾ ಹಾ, ತಮ್ಮ ಹತ್ತು
ಹತ್ತು
ಹಾಂ
ಒಯ್ದಿದ್ರ
ಹತ್ತು ನಾವು ಹೇಳೋರಲ್ಲ, ಚೂತಿ ಅಲ್ಲ ನಾವು.
ಹಾಂ, ರೇಷನ್ ಪ್ರತಿ ತಲೆಗೆ ಎಷ್ಟು?
ಓ, ಆಗ ಐದು ಕೆ ಜಿ ಬಿ ಹತ್ತು ಕೆ ಜಿ ಕೊಡ್ಲತ್ತಾರ.
ಈ ಹತ್ತು ಕೆ ಜಿ ಕೊಡತ್ತಾರ.
ಹಾ, ಹತ್ತು ಕೆ ಜಿ ಬರಬರಿ ಬರಲಿ.
ಕರೆಕ್ಟ್ ಕೊಡ್ತಾರೆ ಹತ್ತು ಕೆ ಜಿ?
ಆಗ ಐದು ಕಿಲೋ ಕಮ್ಮಿ ಬರ್ತಾವ, ಹತ್ತು ಕಿಲೋ ಬಿ ಕಮ್ಮಿ ಬರ್ತಾವ, ಎರಡು ಕಿಲೋ ಬಿ ಕಮ್ಮಿ ಬರ್ತಾವ.
ಎಷ್ಟು ಕೆ ಜಿದಾಗ?
ಹಾಂ, ನಮ್ಮ ಪನ್ನಾಸ್ ಕಿಲೋದಾಗ ಐದು ಹತ್ತು ಕಮ್ಮಿ ಬರ್ತಾವ.
ಐದು ಹತ್ತು ಕಮ್ಮಿ ಬರ್ತಾವೆ.
ಹಾಂ, ಎರಡು ಕಿಲೋ ಬಿ ಕಮ್ಮಿ ಬರ್ತಾವ.
ಮತ್ತು ಇದು ಕಂಪ್ಲೀಟ್ ಕೂಡ ಮಾಡಿರೇನು
ಇಲ್ಲ, ಯಾರು ಮಾಡಿ ಎಲ್ಲರೂ ಇವ್ರೆಲ್ಲರೂ ಹಿಂಗೆ ಕುಂತ ಇಲ್ಲೇ ಕುಂತಾರ.
ಎಲ್ಲಿಲ್ಲ ಇದೆ
ಹಾಂ, ಮತ್ತು ಇವ್ರಿಗೆ ಕೇಳಿದ್ರು ಕೂಡ ಇವ್ರು ಏನಂತಾರೆ, ಅದು ಇದು ಮಾಡತ್ತಾರ.
ಅದೇ ಕೊಡ್ತೇವೆ, ಹಿಂಗೆ ಕೂಡ್ರಿ, ಹಿಂಗೆ ಒಯ್ರಿ, ನಿಂದಿರ್ರಿ, ಒಯ್ರಿ.
ಹ್ಞೂ, ಏನದ ಅವ್ರ ಹೆಸರು?
ಸಿರ್ಮಣಿ
ಸಿರ್ಮಣಿ. ಯಾವ ಅವ್ರದ್ದು?
ಕಾಪ್ಲಾಪುರ್.
ಕಾಪ್ಲಾಪುರ. ಇದು ಅಮ್ದಲ್ಪಡ ಕೂಡ ಇಲ್ಲೇ ಬರ್ತಾನೆ ರೇಷನ್?
ಈ ಅಮ್ದಲ್ಪಾಡ್ ಕಾಪ್ಲಾಪುರ್ ಇಲ್ಲೇ ಬರ್ತಾವ.
ಅಚ್ಚಾ, ಎಷ್ಟು ನಿಮ್ಮ ಕಾರ್ಡ್ ನಿಮ್ಮ ಊರ್ದಲ್ಲಿ?
ನಮ್ಮೂರ್ದು ಎಷ್ಟವೆ ನವ್ವತ್ತು ಏಯ್ಟಿ ಫೋರ್ ಇದ್ದಿರ್ಬೇಕು.
ಏನೋ ಇಲ್ಲ ಸಾಬ್ರಿಗೆ
ಏಯ್ಟಿ ಫೋರಾ?
ಹ್ಞೂ, ಅದೇ ಅದೇ ಪಚ್ಚತ್ತ.
ಅಚ್ಚಾ.
ರೇಷನ್ ಕೊಡ್ಲತ್ತಿರ್ ಬಿ ರೊಕ್ಕ, ಕಮ್ಮಿ ಮಾಡ್ಲತ್ತಿರ್ ಬಿ ರೊಕ್ಕ.
ಹಾಂ, ರೊಕ್ಕ ತಿಂಗಳಿಗೆ ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ಈಗ ತಿಂಗಳಿಗೆ ಎಷ್ಟು ಕೊಡ್ತಾರೆ ನಿಮಗೆ?
ಯಾಕ ನಾ ಕೊಡ್ತೇವಿ? ತಿಂಗ್ ರೊಕ್ಕ ನಾ ಕೊಟ್ಟು ಹೋಯ್ತೇನೆ ನಿನಗ.
ತಿಂಗ್ ತಿಂಗಳಿಗೆ ಒಂದು ತಲೆಗೆ ಎಷ್ಟು ಕೊಡ್ತಾರೆ?
ಇದು ತಿಂಗಳಿಗೆ ಹತ್ತು ಕಿಲೋ ಕೊಡ್ತಾರ, ಅದ್ರಾಗ ಇನ್ನ ಕಮ್ಮಿ ಬರ್ತಾವ್ರಿ ಅಕ್ಕಿ.
ಹಾಂ, ಹತ್ತು ಕಿಲೋ ಅಕ್ಕಿ ಕಮ್ಮಿ ಬರ್ತವೆ. ಎಷ್ಟು ಕಿಲೋ ಕಮ್ಮಿ ಬರ್ತಾವೆ
ಎರಡ್ ಕಿಲೋ ಕಮ್ಮಿ ಬರ್ತಾವ, ಒಂದ್ ಒಂದ್ ಕಿಲೋನೇ ಕಮ್ಮಿ ಬರ್ತಾವ, ಎರಡ್ ಕಿಲೋನೇ ಕಮ್ಮಿ ಬರ್ತಾವ.
ಸುಳ್ಳು ಯಾಕೆ ಹೇಳ್ತೀವ? ಸುಳ್ಳು ಯಾಕೆ ಹೇಳ್ತಿ?
ಒಂದು ತಲೆಗೆ?
ಹಾ,
ಹಾಂ
ತಿಂಗ್ ತಿಂಗಳಿಗೆ ಬರಬರಿ ರೇಷನ್ ಕುಡಿಯವಲ್ರು, ಇಸು ಇಸು ಕಮ್ಮಿ ಕೊಡ್ತಾರ.
ಹಾಂ, ಎಷ್ಟು? ಎರಡು ಕಿಲೋ, ಒಂದು ಕಿಲೋ?
ಹಾ, ಕಮ್ಮಿ ಕೊಡ್ತಾರ.
ಮತ್ತೆ ಒಳ್ಳೆ ದಿನ ಅಮೌಂಟ್ ತೊಗೋತಾರೆ ರೊಕ್ಕ.
ಹಾ, ತಗೋತಾರ್ರಿ.
ಹಾಂ, ಮತ್ತು ತಿಂಗ್ ತಿಂಗಳದಾಗ ಎಷ್ಟು ದಿನ ಕೊಡ್ತಾರೆ ನಿಮ್ಗೆ?
ಕಮ್ಮಿ ಹೊಳ್ಳತ್ರ ಬಿ ತಗೋತಾರ. ತಿಂಗಳದಾಗ ಒಂದೇ ಗಂಟೆ, ಎರಡೇ ಗಂಟೆ, ಎರಡೇ ಗಂಟೆ.
ತಿಂಗ್ ತಿಂಗಳದಾಗ?
ಹಾ, ಪೂರಾ ಪಂದ್ರ ದಿನ ರೇಷನ್ ಕೊಡ್ಬೇಕು ನಮಗ್.
ಎರಡು ಗಂಟೆ ವರ್ಷ ಮಂದಿ ಹೋಗ್ತೀವಿ.
ಹಾ,
ಹಾಂ,
ಹಾ, ಎರಡು ಗಂಟೆಗೆ ವರ್ಷ ಮಂದಿ ಹೋಗ್ತೇವೆ.
ಮೈ ಎರಡೇ ಗಂಟೆದಾಗ ಮತ್ ಇನ್ನೇನ್ರ ಹಾಯ್ ಕೈ
ಇಲ್ಲ ಹೋಗ್ಯಾದವ್ರು ಯಾರು ಕಾಲು ಹೇಳ್ತಾರೆ ಕೈ ಹಾಕ್ರಿ. ರಾಶನ್ ಬಂದೇ ಅಂತ ಯಾರು ಒಯ್ಯಲ್ಲ ಅಂತ ಹೇಳ್ರಿ. ಶಿರೋಮಣಿ.
ಶಿರೋಮಣಿ ಎಷ್ಟು ವರ್ಷ ಹಿಡಿದು ಕೊಡ್ತೀರಿ ಮಾಮ ರೇಷನ್ ನೀವು?
ಹಾಂ, ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕೊಡ್ತೇವೆ
ಇಪ್ಪತ್ತು ಇಪ್ಪತ್ತೈದು ವರ್ಷ. ಈಗ ಅಮದಲ್ಪಡ ಗ್ರಾಮದವ್ರು ನಿಮಗೆ ಒಂದು ಬ್ಲೇಮ್ ಮಾಡ್ತಾ ಇದ್ದಾರೆ, ಏನಂತಂದ್ರೆ ತಮ್ಮ ಹೊಡಿತಾ ಇದ್ದಾಗ ಭೀ ಹತ್ತು ರೂಪಾಯಿ ತೊಗೋತೀರಂತ, ರೇಷನ್ ಕೊಡುವಾಗ ಭೀ ಹತ್ತು ರೂಪಾಯಿ ತೊಗೋತೀರಂತ.
ಸರ್. ಈಗ ಎರಡು ವರ್ಷ ಕಮಿಷನ್ ಇದ್ದ ಟೈಮಿನಾಗ ಹತ್ತು ರೂಪಾಯಿ ತೊಗೊಂಡಿಲ್ಲ ನಾವು, ಸುಳ್ಳು ಹೇಳಲ್ಲ.
ಹಾಂ
ಈಗ ನಮ್ಮ ಕಮಿಷನ್ ಕೂಡ ಹೇಳೋದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಯಾರ ಮೇಲೆ ತೊಗೊಂಡಿಲ್ಲ.
ಹಾಂ
ಮತ್ತು ನಾನು ಕಂಟಿನ್ಯೂ ಹತ್ತು ತಿಂಗಳಿಗೆ ಹತ್ತು ಕಿಲೋ ಕೊಡ್ತೇನೆ. ಈ ಅಮಲಾಪುರನವರು ಒಂದಿನ ಬರ್ತಾರೆ, ಬಂದ್ರೆ ಯಾರೋ ಒಬ್ರಿಗೆ ತಪ್ಪುರಿ, ಮರು ದಿವ್ಸ ನಾ ಮನೆ ಮಠ ಕಳಿಸ್ತೇ ಅವ್ರಿಗೆ
ಹಾಂ
ಯಾರು ಬಿ ಒಯ್ದಿಲ್ಲ.
ಕೊಡ್ತೇನೆ. ನಿಂದ್ರಿ ನಿಂದ್ರಿ, ಮನೆ ಮಠ ಕಳಿಸ್ತಾರೆ. ನಾನು ಶಾರ್ಟೇಜ್ ಬರ್ತದೆ ಅಂತ ಹೇಳಿ ಒಂದು ಕಿಲೋ ಕಮ್ಮಿ ಹೋಗಿ ಅಂತ ಹೇಳಿ ಕೇಳಿದೆ ಅವರಿಗೆ ಅಷ್ಟೇ. ಮತ್ತು ನಿನ್ನೇನಾಗ್ಯದ ರೀ ಸರ್, ಈ ತಿಂಗಳ ಅವರು ಲೇಟ್ ಮಾಡಿ ಕೊಟ್ಟರು.
ಜರ ಹಾಂ
ನಿಜ ನಿಂದ್ರಿ, ಒಂದು ತಿಂಗಳು ಇಲ್ಲಿ ತಿಂಗಳು ಮಾಲ್ ಲೇಟ್ ಮಾಡಿ ಕೊಟ್ಟಾರ ಸರ್.
ಹಾಂ ಹಾಂ
ಜಾಂಪಡದ ಸರ್ವರ್ ಬರಲ್ಲ, ಅಲ್ಲಿ ನಾಲ್ಕೈದು ದಿವ್ಸ ತಮ್ಮ ತಗೊಂಡು ನಾಲ್ಕು ದಿವಸ ಅಲ್ಲಿ ರಾಷನ್ ಕೊಡ್ತೀನಿ ರೀ.
ಹಾಂ
ಮತ್ತು ಅಮಲಾಪುರಕ್ಕೆ ಹೋಗಿ ಒಂದಿನ ಅಲ್ಲಿ ಬರ್ದು ಅಲ್ಲಿ ಬರ್ದು ಹೋಗಿ ಮಸೀದಿ ಹಾಕೊಂತಿ ಥಮ್ ತೊಗೊಂಡಿನಿ ರೀ.
ಹಾಂ.
ಇಲ್ಲಿ ಕಾಪಲಾಪುರ ನಾಲ್ಕೈದು ದಿವ್ಸ ಥಮ್ ತೊಗೊಂಡಿದ್ದೀನಿ ಸರ್. ಇಲ್ಲಿ ಮೂರು ನಾಲ್ಕು ದಿವಸ ನಿನ್ನ ಸುದ್ದಿ ಕೊಡ್ತೀನಿ ರೀ.
ಇಲ್ಲ ಮಮ್ಮ, ಈಗ ಪ್ರತಿ ತಿಂಗಳು ಏನಪ್ಪ ಅಂದ್ರೆ ಒಂದು ತಲೆಗೆ ಹತ್ತು ಕೆ ಜಿ ಕೊಡ್ಬೇಕಂತದ.
ಹಾಂ, ಕೊಡ್ತೇವೆ ರೀ.
ಈಗ ಅಲ್ಲಿ ಅವ್ರು ಈಗ ಅಮದಲ್ಪಡ ಗ್ರಾಮದವ್ರು ಏನಂತ ಬ್ಲೇಮ್ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಒಂದು ಎಂಬತ್ತು ಎಂಬತ್ತು ನಾಲ್ಕು ಕಾರ್ಡವ ಅಂತ ಹೇಳ್ತಾ ಇದ್ದಾರೆ. ಅದು ಪ್ರತಿ ಕಾರ್ಡ್ನಾಗ ಐ ಐವತ್ತು ಐದೈದು ಕೆ ಜಿ ಕಮ್ಮಿ ಹೊಂಟದ ಅಂತ ಹೇಳ್ತಾರೆ ಅವ್ರು.
ಇಲ್ಲ ಸರ್, ಒಂದು ಕಿಲೋ ಕಮ್ಮಿ ಕೊಡ್ತೀವಿ ಒಂದು ಗಾಡಿ. ನಾ ಸುಳ್ಳು ಹೇಳಲ್ಲ, ಶಾರ್ಟೇಜ್ ಬರ್ತದೆ, ಒಂದು ಕಿಲೋ ನಾನು ಕಡಿಮೆ ಕೊಡ್ತೀನಿ. ಅವ್ರಿಗೆ ಕೇಳಿ ಕುಡ್ಕೊಂಡಿದ್ದದ ರೊಕ್ಕ ಪಾಕಿ ಯಾರೋ ತೊಗೊಂಬಲ್ಲಪ್ಪ, ಒಂದು ಕಿಲೋ ಬಿಡ್ತೀನಿ ಅಂತ ಅವ್ರಿಗೆ ಕೇಳಿದ್ದದ.
ಹಾಂ ಹಾಂ,
ನಮ್ಮಲ್ಲಿ ಇನ್ನ ಕೇಳ್ರಿ ಆಯ್ತಂತ ಒಪ್ಕೊಂಡಿಲ್ಲ ಸರ್ ಅವರು.
ಅದು ಒಂದಾಯಿತು. ಇನ್ನೊಂದು ಏನಪ್ಪ ಅಂದ್ರೆ ಒಂದು ತಿಂಗ್ಳದಾಗ ನಿಮ್ಗೆ ಎಷ್ಟು ಎಷ್ಟು ದಿನ ಕೊಡ್ಬೇಕಂತ ರೇಷನು?
ಸರ್ ಪಂದ್ರ ದಿವ್ಸ ಕೊಡ್ಬೇಕ್ರಿ, ಮೂವತ್ತು ದಿನ ತನಕ ಕೊಡ್ಬೇಕ್ರಿ.
ಹಾಂ, ಮ ಇಲ್ಲಿ ಇವ್ರು ಜನಗಳೇನು ಹೇಳ್ತಾ ಇದ್ದಾರೆ, ಒಂದು ದಿವ್ಸ ಕೊಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದಾರೆ.
ಯಾಕೆ ಒಂದಿನ ಕೊಡ್ತಾರೆ ಸರ್? ಅವ್ರು ಇರ್ಲಕ್ಕೆ ಕೇಳ್ರಿ, ಅವರು ಐವತ್ತು ಅರವತ್ತು ಮಂದಿ ಹೇಳ್ರಿ.
ಹಾಂ,
ಅವ್ರು ಮುಂಜಾನೆ ಬಂದ್ರೆ ಬಾರ ತನಕ ಅವ್ರು ಮುಗಿದು ಹೋಯ್ತಾರೆ. ಯಾರ ಯಾರು ಒಬ್ರಿಗೆ ತಪ್ಪಿದ್ರಲ್ಲ ಸರ್, ಅವ್ರಿಗೆ ಮರ್ದಿನಕ್ಕೆ ಮನೆ ಮಟ್ಟ ನಾನು ಚೀಲ ತಲೆ ಮೇಲೆ ಹಟ್ಟಿ ಕಳ್ಸಾಕ್ತೀನಿ ರೀ.
ಇಲ್ಲ ನಿಮ್ಮದು ನಿಲ್ಲ, ಅವರು ಅವ್ರು ಮೂವರು ನಾಲ್ಕು ಮಂದಿಯರ್ನು ಐದು ಮಂದಿಯರು ಗೊತ್ತಿಲ್ಲ, ಬಟ್ ನಿಮ್ಗೆ ಕೊಡೋದು ಹದಿನೈದು ದಿನ.
ಹಾಂ ಹೌದು ಸರ್.
ಹಾಂ, ಮತ್ತು ನೀವು ಒಂದು ದಿವ್ಸ ಯಾಕೆ ಕೊಡ್ತೀರಿ?
ಇಲ್ಲ ಒಂದು ದಿವಸ ಇಲ್ಲ ಸರ್, ಇವ್ರು ಆಗತ್ತನ ಕುಡ್ತಾರೆ ರೀ.
ಅಲ್ರಿ, ಅವ್ರು ನಾಲ್ಕು ದಿನ ನಾಲ್ಕು ಜನ ಇರಲಿ, ಐದು ಕಾರ್ಡ್ ಇರಲಿ, ಹತ್ತು ಕಾರ್ಡ್ ಇರಲಿ, ನೀವು ಹದಿನೈದು ದಿನ ತೆರ್ಕೊಂಡು ಕೊಡ್ಬೇಕಂತ ರೂಲ್ಸ್ ಅದ ಗೌರ್ಮೆಂಟ್ದು.
ನಾವು ಕೊಡ್ತೇವೆ ಸರ್, ಅವ್ರಿಗೆ ಯಾರಿಗೆ ತಪ್ಪಲ್ದೆ ಕೊಡ್ತೇವೆ, ಎಲ್ಲರಿಗೆ ಕಂಪಲ್ಸರಿ ಕೊಡ್ತೇವೆ ರೀ. ಅವ್ರು ಯಾರೋ ಊರಿಗೆ ಹೋಗ್ಲಾರ ಇದ್ದರು ಒಂದು ವೇಳೆ
ಅದು ಅವ್ರು ಈಗ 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 ಅವ್ರು ಹೇಳ್ತಾ ಇದ್ದಾರೆ ನೀವು ಟೋಟಲ್ನಾಗ ಒಂದು ತಿಂಗಳಲ್ಲಿ ಒಂದು ದಿವ್ಸ ಕೊಡ್ತೀರಿ ಅಂತ ಹೇಳ್ಯಾರ.
ಇಲ್ಲ ಸುಳ್ಳ ಸರ್. ಅವ್ರಿಗೆ ಒಂದು ಈ ಸರ್ ಇಷ್ಟು ಜನರು ನಿಂತಾರ, ಯಾಕೋತಾರ ನಮ್ಮ ಹತ್ತು ಕಿಲೋ ಅಕ್ಕಿ ಇವ್ರು ಮನುಷ್ಯ ಅಂತ ಹೇಳ್ರಿ. ನಾವು ಪ್ರತಿ ಯಾರಿಗಾರ ಕಡಿಮೆ ಮಾಡ್ತಾವೆ ಶಾರ್ಟೇಜು ಕಡಿಮೆ
ಇಲ್ಲ, ಈಗ ಈಗ ನಮ್ಮ ಉಜರನೇ ಕಾಟ ಮಾಡಿದ್ರಿ, ಈಗ ನಮ್ಮ ಇದ್ರಲ್ಲಿ ನಮ್ಮ ನಮ್ಮ ಸುದ್ದಿಯಲ್ಲಿ ಬಂತು, ಐದು ಕೆ ಜಿ ಮೂವತ್ತೆಂಟು ಕೆ ಜಿ ಬಂದಾವ ನೋಡ್ರಿ.
ಸರ್. ಅವು ಸುಳ್ಳು ಅವ್ರಿ ಅದು ಅದು ಸುಳ್ಳ ಸರ್, ಅದು ಅದು ಸುಳ್ಳದ ರೀ. ಅವೆಲ್ಲ ಕೆಳಗ ಮೇಲೆ ಮಾಡಿ ತಂದು ಇಟ್ಟಾರ, ಅದು ಸುಳ್ಳದ. ಅದು
ಮೂವತ್ತೆಂಟು ಕೆ ಜಿ ಬಂದದ, ಐವತ್ತು ಕೆ ಜಿ ದಾನೆ.
ಅದು ಸುಳ್ಳ ಸರ್. ಅದು ನಾ ತೂಗಿ ಎರಡು ಗಂಟೆ ಆಯ್ತು. ಅವು ಎಲ್ಲ ಹೊರಗೆ ಇಟ್ಕೊಂಡ ಎರಡು ಗಂಟೆ ಅವರೆಲ್ಲ.
ನಾವು ಒಯ್ದಿಲ್ಲ ಮನೆಗೆ. ಎರಡು ಗಂಟೆ ಆಯ್ತು, ನೀವು ಬಸ್ಸಿನ ಟಿಕೆಟ್ ತೋರ್ಸು.
ನಾನು ಎರಡು ಗಂಟೆ ನಾವು ಬಸ್ ಸ್ಟ್ಯಾಂಡಲ್ಲಿ ಏಳು ಗಂಟೆ ಏಳು ಬಸ್ಸಿಗೆ ಬಂದು ಕಾಣಿಸ್ಲಿಕ್ಕ
ಹಾ, ಎಂಟು ಬಂದ್ರೆ ಈಗ ಹತ್ತಾಗ್ಯದ, ಎರಡು ಗಂಟೆ ಎಲ್ಲ ಆಯ್ತು.
ಯಾರು ಅಲ್ಲಲ್ಲ, ಎಲ್ಲ ಎಲ್ಲ ತೊಗೊಂಡ್ರ ತೊಗೊಂಡು ತೊಗೊಂಡು ಎಲ್ಲ ಹೋಯ್ತಾ ಹೋಯ್ತಾನೆ.
ಎರಡು ಗಂಟೆ ಎಲ್ಲ ಆಯ್ತು.
ಅರೆ ಇಟ್ಟು ಇಟ್ಟು ಚಮಕಸಿ ನಾ ಒಯ್ಯಲ್ಲ ಅಂತೇಳಿ ತಿರುಗಿಲ್ಲ ಸರ್.
ಇಲ್ಲ ಚಮಕಸ್ ಮಾತಲ್ಲ, ಈಗ ನೀವು ಹದಿನೈದು ದಿನ ಕೊಡ್ತೀನಿ ಅಂತ ನೀವೇ ಹೇಳ್ತಾ ಇದ್ರಿ, ಇಲ್ಲಿ ಒಂದಿನ ತೆರೆದಿದ್ದೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಯಾಕೆ ತರ್ತಿಲ್ಲ ಸರ್?
ತೆರ್ದಿಲ್ಲ ತೆರ್ದಿಲ್ಲ.
ಈಗ ಏನು ಹೇಳ್ತಾರೆ ಊರು ಜನಗಳು ನಿಮ್ಮ ಮುಂದೆ ಹೇಳ್ತಾ ಇದ್ದಾರಲ್ಲ
ಯಾಕೆ ತರ್ತಿಲ್ಲ ಕೇಳ್ರಿ ಸರ್. ಏ ನಮ್ಮ ಊರಲ್ಲಿ ಕೇಳ್ರಿ, ಯಾರಿಗಾರು ಕೊಟ್ಟಿಲ್ಲ. ಹಾ ಕೇಳ್ರಿ ಕೇಳ್ರಿ.
ಕಾಬ್ಲಾಪುರದವ್ರಿಗೆ ಕೇಳ್ರಿ, ಹದಿನೈದು ದಿನ ಕೊಟ್ರಂತ. ಯಾರ ಕಾಬ್ಲಾಪುರದ ಇದ್ರಿಲ್ಲ ಯಾರ? ಹದಿನೈದು ದಿನ ಕೊಡ್ತಾರ ಕಾಬ್ಲಾಪುರದವ್ರಿಗೆ? ಹಾ, ನಿಮ್ಮ ಊರ್ದವ್ರು ನಿಮಗೆ.
ನೋಡ್ರಿ. ಸ್ವಲ್ಪ ಊರೇ ಇಲ್ಲಿ ಬಂದದು. ಅವ್ರು ಒಬ್ರು ಹೇಳ್ತಾ ಇಲ್ಲ, ಯಾರೋ ನಿಮ್ಗೆ ಯಾರ ನಿಮ್ಗೆ ನೆಪ ಹುಟ್ಟಿಸ್ಕೊಂಡು ಯಾರ ನಿಮ್ದು ಯಾ
ದುಶ್ಮನಿಂದ ಹೇಳತ್ತಾರ ಸರ್. ನಾ ಕೊಡೋ ತಮ್ಮ ಕರೆಕ್ಟ್ ಅದ, ದುಶ್ಮನಿಂದ ಹೇಳತ್ತಾರ ರೀ.
ಅಂದ್ರೆ ಈ ಪ್ರತಿ ಪುರ ಇದು ಅಮ್ದಲ್ಪಡ ಊರೇ ನಿಮ್ ದುಶ್ಮನ?
ಅಮಲಪ್ಪ ಊರಾಗ ಅವ್ರು ಮಿಗೋದ್ ಮಾಡ್ಬೇಕಂದ್ರೆ ಅವ್ರು ದುಶ್ಮನಿ ಕಟ್ಟೆ ಮಾಡತ್ತಾರ ಸರ್. ನಾ ನಾ ಇವತ್ತಿನಿಲ್ಲ, ಇದು ಫಸ್ಟ್ ಟೈಮ್ ರೀ ನಮ್ಮಲ್ಲಿ.
ಯಾರು ಅಮ್ದಲ್ಪಡ ಊರೇ?
ಅವ್ರದ್ದು ನಮ್ದು ಒಂದು ಹತ್ತಿಂದು ಇಂತನ ಅವರು ನಾವು ಒಂದು ಅಣ್ಣ ತಮ್ಮರಿದ್ದಪ್ಪಲು ಇದ್ದೆವು.
ಹಾಂ ಹಾಂ
ಇವತ್ತು ಫಸ್ಟ್ ಟೈಮ್ ರೀ ಅವ್ರ ನಮ್ಗೆ ಅನ್ನ ಮಾಡ್ಕೋಬೇಕು ಅಂತೇಳಿ.
ಅಚ್ಚ
ನಾವು ಅವ್ರಿಗೇನಂದಿಲ್ಲ, ಅವ್ರು ನಮ್ಗೇನಂದಿಲ್ಲ.
ಹಾಂ
ನಾವು ಅವ್ರು ಒಂದು ಅಣ್ಣ ತಮ್ಮರ ಸಂಪರ್ಕದಿಂದ ಬಂದೆವು.
ಹಾಂ
ಯಾವ ಅವ್ರು ನಡ್ಕೊಂಡೇ ಬಂದೆವು, ಎಲ್ಲಿದ್ದಲ್ಲಿ ಅಣ್ಣ ತಮ್ಮರಲ್ಲಿ ನಡೆದಿದ್ದೆವು.
ಅಂದ್ರೆ ನೀವು ರೇಷನ್ ಕಮ್ಮಿ ಕೊಟ್ಟರು ಒಯ್ದಾರ ಇದ್ದೀವಿ ನಾವು.
ಯಾಕೆ ಕಂಪ್ಯೂಟರ್ ಸರ್? ಅವ್ರಿಗೆ ಹೇಳಿ ಏನು ಮುಂದೆ ಸೂಜಿ ಕೊಟ್ಟಿದ್ದೆವು, ಕಂಪ್ಯೂಟರ್ ಕಾಟ ಅದ.
ಅಚ್ಚಾ,
ಹಾಂ, ಅವ್ರಿಗೆ ಏನೋ ಪಾವಚಾರಿ ಶಾರ್ಟೇಜ್ ಬರ್ತಂತ ಹೇಳಿದೆ, ಅವ್ರಿಗೆ ಹೇಳಿ ಕೊಟ್ಟಿನಿ.
ಶಾರ್ಟೇಜ್ ಯಾಕೆ ಬರ್ತಮ್ಮಮ್ಮ ಎದ್ರ ಕಡೆಯಿಂದ?
ಆ ಚೀಲದು ಅಜ್ಜಿ ಕೊಡೋರು ಸರ್ ಅವ್ರು.
ಹೆಂಗೇನು ರೀ?
ಹಾಂ,
ಮತ್ತು ಚೀಲದೆಲ್ಲ ನೀವು ಈಗ ಹತ್ತು ಹತ್ತು ರೂಪಾಯಿ ತಗೋತೈತ್ರಿ ಒಂದು ಚೀಲ ಭೀ.
ಯಾರು ಹತ್ತಿ ಒಂದು ದುಡ್ಡು ಕೊಟ್ಟು ಕೇಳ್ರಿ ನಮ್ಮ ಮೂರವ್ರಿಗೆ, ಇವ್ರು ಕೇಳ್ರಿ. ಹತ್ತು ರೂಪಾಯಿ ನಾ ಮಾಲಿನ ಯಾರು ತೊಗೊಂಡ್ರೆ ಅಂತ ಕೇಳ್ರಿ.